ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ರಂಗೋಲಿ ನೋಡ್ರಿ, ಇವತ್ತೊಂದು ವಿಶೇಷ ರಂಗೋಲಿಯನ್ನು ಹೇಳ್ತೀನಿ. ವಿಶೇಷ ಅನ್ನೋದಕ್ಕಿಂತ ಗೊತ್ತಿರತ್ತೆ ನಿಮಗೆ. ಸಿಂಪಲ್ಲಾಗಿ ಪ್ರತಿನಿತ್ಯ ನಾವು ದೇವರ ಮನೆಯಲ್ಲಿ ಹಾಕ್ಬೋದು ಇದನ್ನು. ಆಮೇಲೆ ಹಾಕಲೇಬೇಕಾದಂಥ ರಂಗೋಲಿನೇ. ಬೇರೆ ಯಾವ ರಂಗೋಲಿ ಹಾಕಿಲ್ಲ ಅಂದರೂ ನೀವು ಈ ಒಂದು ರಂಗೋಲಿಯನ್ನು ಹಾಕೋಬೋದು. ಅದು ಯಾವುದಪ್ಪ ಅಂದ್ರೆ ಶಂಖ ಚಕ್ರ ಮತ್ತು ಹಸುವಿಂದು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಬೇರೆ ಬೇರೆ ರಂಗೋಲಿಗಳಿದ್ದಾವೆ. ಈ ವಿಡಿಯೋದಲ್ಲಿ ನಮ್ಮ ವ್ಯೂವರ್ಸ್ ಕೇಳಿದ್ರು, ಅವರಿಗೋಸ್ಕರ ನಾನು ಈ ಶಂಖಚಕ್ರ ಮತ್ತು ಇದು ಏನಂದರೆ ಆಕಳು ಆಕಳು ಕರು, ಹಸು ಹಸುವಿನ ಕರುವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲು ಶಂಖಚಕ್ರ ಅಂದರೆ ಇದು ಶಂಖ ಚಕ್ರ ಯಾವ ಥರ ತೆಗಿಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬೇರೆ ಟೈಮಲ್ಲಾದರೆ ನೀವು ಬಲಭಾಗದಲ್ಲಿ ಶಂಖವನ್ನು ಹಾಕ್ಕೊಳ್ರಿ, ಎಡಭಾಗದಲ್ಲಿ ಚಕ್ರವನ್ನು ಹಾಕ್ಕೊಳ್ರಿ. ಈಗ ನಾನು ಫಸ್ಟ್ ಏನಂದ್ರೆ ಶಂಖ, ಆ ನಂತರ ಚಕ್ರವನ್ನು ತೋರಿಸ್ತೀನಿ ನೋಡಿರಿ. ಯಾವ ಥರ ನೀಟಾಗಿ ಸರಳವಾಗಿ ಯಾವ ಥರ ನಾವು ರಂಗೋಲಿಯಲ್ಲಿ ಹಾಕ್ಕೊಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿನಿತ್ಯ ಕೂಡ ನೀವು ಇದನ್ನು ಈಸಿಯಾಗಿ ದೇವ್ರ ಮನೆಯಲ್ಲಿ ಹಾಕುವಂಥ ರಂಗೋಲಿ ನೋಡಿರಿ. ಬೇರೆ ಯಾವುದು ಹಾಕ್ಕೊಳಕ್ಕಾಗಿಲ್ಲ ಅಂದರೂ ನಮಗೆ ಈ ಒಂದು ಎರಡು ರಂಗೋಲಿ ಹಾಕ್ಕೊಂಡ್ರೆ ಸಾಕು. ಶಂಖ ಈ ಥರ ರೌಂಡಿಗೆ ನೀಟಾಗಿ ಮಾಡಿಕೊಂಡು ಆನಂತರ ಈ ಥರ ಸೈಡ್ಗೆ ಒಂಥರ ಫ್ಲವರ್ ಥರ ಮೊಗ್ಗು ಥರ ಮಾಡಿ ಹಾಕೋದು. ಈಗ ಚಕ್ರವನ್ನು ಹಾಕ್ತಾಯಿದ್ದೀನಿ ನೋಡಿರಿ ನಾನು. ಇದು ದೇವರ ಒಂದು, ಇದು ವಿಷ್ಣು ದೇವರದು. ಹಾಗಾಗಿ ನೀವು ಪ್ರತಿನಿತ್ಯ ಕೂಡ ಹಾಕೋಬೋದು. ಕರೆಕ್ಟಾಗಿ ಅದಕ್ಕೊಂದು ಮಂಡಲ ಥರ ಮಾಡಿಕೊಂಡು ಹಾಕೋಬೇಕು. ಚೆನ್ನಾಗಿ ಬರುತ್ತೆ ನೋಡಿರಿ ರಂಗೋಲಿ ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಹಾಕ್ರಿ. ಆ ನಂತರ ಗೊತ್ತಿರುತ್ತೆ ಇಲ್ಲ ಅಂತಲ್ಲ, ಬಟ್ ಇನ್ನೂ ಕರೆಕ್ಟಾಗಿ ನೀಟಾಗಿ ಗೊತ್ತಿರಲ್ಲ. ನಾವು ಬೇರೆ ವಿಡಿಯೋದಲ್ಲಾದರೆ ಬೇರೆ ರಂಗೋಲಿ ಹಾಕೋದಿರುತ್ತೆ. ಸೊ ನಿಧಾನಕ್ಕೆ ತೋರಿಸಿರಲ್ಲ, ಅವಸರ ಅವಸರಾಗಿ ಇವೆಲ್ಲ ಗೊತ್ತಿರೋ ರಂಗೋಲಿ ಅಂತ. ಸೊ ವ್ಯೂವರ್ಸ್ ಕೇಳಿರೋದ್ರಿಂದ ನಾನು ನೋಡಿರಿ ಈ ಥರ ಒಂದು ನಿಧಾನಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಪ್ರತಿನಿತ್ಯ ಹಾಕ್ಕೊಳ್ರಿ ನೋಡಿರಿ. ಆಕಳು ಮನೇಲಿದ್ದರೆ ಆಕಳು ಪೂಜೆ ಮಾಡಿದ್ರೆ ಶ್ರೇಷ್ಠ. ಈಗ ನಾವು ಎಲ್ಲ ಈ ಥರ ನಾವು ಸಿಟಿಲಿ ಅಲ್ಲಿ ಇಲ್ಲಿ ಇರೋದ್ರಿಂದ ಆಕಳು ನಮಗೆ ಕೆಲವೊಂದು ಪೂಜೆ ಟೈಮಲ್ಲಿ ಸಿಗೋದೇ ಕಷ್ಟ. ಹಾಗಾಗಿ ನಾವು ಮನೆಯಲ್ಲಿ ರಂಗೋಲಿಯಲ್ಲಿ ಆಕಳು ಮತ್ತು ಆಕಳು ಕರುವನ್ನು ಹಾಕಿ ಪೂಜೆಯನ್ನು ಮಾಡೋದು ಕೂಡ ಅತ್ಯಂತ ಶ್ರೇಷ್ಠ ನೋಡಿರಿ. ಡೈರೆಕ್ಟಾಗಿ ಆಕಳು ಸಿಕ್ಕರು ಪೂಜೆ ಮಾಡಿದ್ರಂತೂ ಇನ್ನೂ ಶ್ರೇಷ್ಠ. ಯಾರ ಮನೆಯಲ್ಲಿ ಕಾಮಧೇನು ಇರುತ್ತೋ ಅವರೆಲ್ಲ ಮನೆಯಲ್ಲೇ ಪೂಜೆ ಮಾಡ್ಕೋಬೋದು. ಈಗ ನೋಡಿರಿ, ನಾನು ಫಸ್ಟು ಶಂಖಚಕ್ರವನ್ನು ಹಾಕಿ ಮುಗಿಸ್ದೆ. ಈಗ ನಾವು ಆ ಹಸು ಮತ್ತು ಕರುನ ಹಾಕೋದು ಯಾವ ಥರ ಅಂತ ಸಿಂಪಲ್ಲಾಗಿ ನೋಡಿ ನೀವು ಕೂಡ ಹಾಕೋಬೋದು. ನಾಳೆ ವೈಕುಂಠ ಏಕಾದಶಿ ಅಲ್ವ, ಹಾಗಾಗಿನೇ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ನಾನು ಇದರಲ್ಲಿ ಯಾವ ಥರ ಹಾಕ್ಕೋಬೇಕು ಅಂತ.
ಈ ಒಂದು ಈ ಥರ ಗೋಮಾತೆಯನ್ನು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಎಷ್ಟೋ ಒಂದು ಕರ್ಮಗಳು ಕಳೀತವೆ ಅಂತಂದು ಹೇಳ್ತಾರೆ. ಅತ್ಯಂತ ಸರಳವಾಗಿ ತೋರಿಸ್ಕೊಡ್ತೀನಿ ನೋಡ್ರಿ ನಾನು ಯಾವ ಥರ ತೆಗಿಬೇಕು ಅಂತ. ಏನೂ ಇಲ್ಲ, ಒಂದೇ ಸಲ ಈ ಥರ ನೀವು ಜಾಸ್ತಿ ವಾಪಸ್ ವಾಪಸ್ ಅದನ್ನು ರಂಗೋಲಿ ಅಳಿಸೋ ಅವಶ್ಯಕತೆಯೇ ಇಲ್ಲ. ನೀಟಾಗಿ ನೀಟಾಗಿ ತಕ್ಕೊಂಡ್ರೆ ಬಂದೇ ಬಿಡ್ತದೆ ನಿಮಗೆ ಆಕಳು. ಈ ಥರ ಸರಳವಾಗಿ ನೀವು ಆಕಳು ಮತ್ತು ಆಕಳು ಕರುವನ್ನು ಹಾಕ್ಕೋಬೇಕು. ದಿನಾಲು ಕೂಡ ನೀವು ಹಾಕಿ ಚಿಕ್ಕದಾಗಿ ಯಾವ ಥರ ಬರುತ್ತೆ ಸಾಧ್ಯತೆ ಇರೋಷ್ಟು ಹಾಕ್ರಿ. ಹಿಂಗೆ ಹಿಂಗೆ ಅಂತೆಲ್ಲ ಮಾಡ ಹಾಕ್ತಾ ಹಾಕ್ತಾ ಅದು ಅಭ್ಯಾಸ ಆಗೋಗುತ್ತೆ, ನೀಟಾಗಿ ಬರುತ್ತದು. ಆನಂತರ ನಾನು ಸರಳವಾಗಿ ನೋಡಿರಿ ಪ್ರತಿಯೊಂದು ನೀವು ಹತ್ತು ಬಿಡಿಸಿ ಬಿಡಿಸಿ ತೋರಿಸ್ತೀನಿ. ಬೇರೆ ವಿಡಿಯೋದಲ್ಲಾದರೆ ಸ್ವಲ್ಪ ಬೇರೆ ರಂಗೋಲಿ ಇರುತ್ತಲ್ಲ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ ಏನೋ ನಿಮಗೆ. ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡಿರಿ ಯಾವ ಥರ ಸ್ಟಾರ್ಟ್ ಮಾಡಬೇಕು ಮತ್ತು ಎಂಡ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಮತ್ತು ಶಂಖಚಕ್ರನ ನೋಡಿರಿ ಅಷ್ಟೇ. ಮತ್ತು ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡ್ತಾರೆ ಮತ್ತು ಆರಾಧನೆಯನ್ನು ಕೂಡ ಮಾಡ್ತಾರೆ. ಮತ್ತು ಇನ್ನೊಂದು ಏನಂದರೆ ಈ ವೆಂಕಟೇಶ್ವರ ಸ್ವಾಮಿ ಒಂದು ಪ್ರತೀಕವಾದಂಥ ಈ ಒಂದು ಶಂಖ ಮತ್ತು ಚಕ್ರವನ್ನು ಸರಳವಾಗಿ ನಾವು ಈ ರೀತಿ ಮನೆಯಲ್ಲಿ ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಏರಿಸಿ ಪೂಜೆಯನ್ನು ಮಾಡಿದ್ರೆ ತುಂಬ ಶುಭ ಅಂತಲೇ ಹೇಳ್ಬೋದು. ಒಂದು ಮಣೆ ಮೇಲೆ ಹಾಕ್ಕೊಳ್ರಿ ನೀವು. ದೇವ್ರ ಮನೆಯಲ್ಲಿ ರಂಗೋಲಿ ಹಾಕ್ಕೊಳ್ಳೋಕೆ ಜಾಗ ಇಲ್ಲಾಂದರೆ ಒಂದು ಮಣೆ ಮೇಲೆ ಸರಳವಾಗಿ ಚಿಕ್ಕದಾಗಿ ತೋರಿಸಿರೋದು ಯಾವ ಥರ ಇದೆ ನೋಡಿ ಆ ಥರ ಹಾಕ್ಕೊಳ್ರಿ. ಆದಷ್ಟು ಏನಪ್ಪ ಅಂತಂದ್ರೆ ಅದನ್ನು ಸರಿಯಾಗಿ ಒಂದು ಕಡೆ ಸಪ್ರೇಟಾಗಿ ಹಾಕಿದ್ರೆ ಒಳ್ಳೆಯದು. ಜಾಗ ಇದ್ರಂತೂ ಬೆಸ್ಟ್. ಇನ್ನು ಬೇಕಿದ್ದರೆ ನೀವು ಅದಕ್ಕೆ ಕೆಂಪು ಹಳದಿ ಬಣ್ಣವನ್ನು ಕೂಡ ಹಾಕ್ಕೋಬೋದು ಈ ಶಂಖಚಕ್ರಕ್ಕೆ ಹಾಕ್ಕೊಂಡ್ಮೇಲೆ. ಯಾಕಪ್ಪ ಅಂತಂದ್ರೆ ಈ ಒಂದು ಚ ಚಕ್ರ ರಂಗೋಲಿ ಹಾಕೋದೇನಂದ್ರೆ ಧರ್ಮದ ಸಂಕೇತನ ಅದು. ಭಗವಂತ ಏನಂತಂದ್ರೆ ಅದು ಅಧರ್ಮದ ನಾಶಕ್ಕಾಗಿ ಮತ್ತು ಧರ್ಮದ ಸ್ಥಾಪನೆಗಾಗಿ ಏನು ಮಾಡಿದ ಅಂತಂದರೆ ಚಕ್ರವನ್ನು ಕೈಲಿ ಹಿಡ್ದಿರುವಂಥ ಸಂಕೇತ ಇದು. ಹೀಗಾಗಿ ನಾವು ಶಂಖಚಕ್ರವನ್ನು ಹಾಕಿ ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ಅದರ ಅರ್ಥ ಕೂಡ ಅದೇ ಆಗಿರ್ತದೆ. ಇದು ಶಂಖಚಕ್ರ ಮತ್ತು ಗೋವು ಕೂಡ ಶ್ರೇಷ್ಠ. ಈಗ ನೋಡಿರಿ ಅರಿಶಿನ ಕುಂಕುಮ ಏರಿಸಿ ನಾನು ತೋರಿಸ್ತಿದ್ದೀನಿ. ನೀವು ದೀಪ ಎಲ್ಲ ಹಚ್ಚಿಟ್ಟು ಮಾಡಿಕೊಳ್ಳ್ರಿ. ಇದು ಹಸು ದಿನಾಲು ಹಾಕ್ಬೋದು ನಿಮ್ಗಾದರೆ. ಶಂಖಚಕ್ರವಂತ ಹಾಕ್ಕೋಬೇಕು. ದಿನ ಹಾಕಿದ್ರೆ ಒಳ್ಳೆಯದು, ಚಿಕ್ಕದಾಗೆ ಹಾಕ್ಕೊಬೋದು ನೋಡಿರಿ. ನಾ ನಿಮ್ಗೆ ಯಾವ ಥರ ಅನ್ನಿಸ್ತು ರಂಗೋಲಿ ಅಂತ ಕಾಮೆಂಟ್ ಮಾಡಿರಿ. ಯಾರೆಲ್ಲ ಕೇಳಿದ್ರಿ ಅವರಿಗೆಲ್ಲ ನೋಡ್ಕೊಂಡು ಹಾಕ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು.